ಸಂಗೀತದ ಪಾತ್ರ ಗುರುವರರು ಕೊಟ್ರೆ, ಸಂಗೀತದ ಜ್ಞಾನವನ್ನು ಕೊಟ್ರೆ, ಆ ಮೈಸೂರಿನ ಕುಲಪತಿ ಭಿಕ್ಷಾ ಪಾತ್ರೆಯನ್ನು ಕೊಡ್ತಕ್ಕಂಥ ಪ್ರಸಂಗ ಬಂದು ಒದಗಿದೆ ಇವತ್ತಿನ ದಿವಸ ಅನ್ನುವಂಥ ಮಾತನ್ನು ಇಲ್ಲಿ ನಾವು ತಿಳ್ಕೊಂಡು ಬರಬೇಕಾಗ್ತದೆ.
ನಮ್ಮ Raju Khanappanavar ಈ ಹೋರಾಟವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಹಂಚಿಕೊಳ್ಬೇಕಂತ ಅವ್ರು ಕೇಳ್ಕೊಳ್ತೇನೆ.
ಪಂಡಿತ್ ಪುಟ್ಟರಾಜರವರು ಸ್ಮರಿಸಿ, ಏನು ಇವತ್ತ ಏನು ಕುಲಪತಿಗಳು ಈ ರೀತಿ ಮಾಡಿದ್ದು, ಪರೀಕ್ಷಾ ಕೇಂದ್ರಗಳನ್ನು ಧಾರವಾಡಕ್ಕೆ ಅಥವಾ ಇನ್ನೂ ಯಾವುದೋ ಮೈಸೂರಿಗೆ ಏನೋ ಶಿಫ್ಟ್ ಮಾಡಿದ್ದು ಅತ್ಯಂತ ಖಂಡನಾರ್ಹ. ನಾವು ಶ್ರೀರಾಮ್ ಸೇನಾ ಸಂಘಟನೆಯವರು ಇವತ್ತು ಸಾಂಕೇತಿಕವಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸ್ತೀವಿ. ಇಲ್ಲಿರುವಂಥ ಸಚಿವರು ಅಂದರೆ ಎಚ್.ಕೆ. ಪಾಟೀಲರು ಈ ಕೂಡಲೇ ಇದನ್ನು ವಿಶೇಷವಾಗಿ ಪರಿಗಣಿಸಿ, ಜಿಲ್ಲಾಡಳಿತವು ಕೂಡ ಇದನ್ನು ವಿಶೇಷವಾಗಿ ಪರಿಗಣಿಸಿ, ಒಂದೊಮ್ಮೆ ಈ ಪರೀಕ್ಷಾ ಕೇಂದ್ರವನ್ನು ಇಲ್ಲಿ ಮಾಡದೇ ಇದ್ದರೆ
ಹುಡುಗರು ಯಾರು ಎಕ್ಸಾಮ್ನೇ ಬರ್ಲಿಕ್ಕೆ ಹೋಗಲ್ಲ ಅಂತಾರೆ.
ಮಠದ ಏನು ನಿರ್ಣಯ ಇರ್ತೈತಿ, ನಾವು ಮಠದ ಜೊತೆ ಇಡೀ ಶ್ರೀರಾಮ್ ಸೇನೆ ಜಿಲ್ಲಾದ್ಯಂತ ಇರುವ ಎಲ್ಲ ಪ್ರತಿಯೊಬ್ಬರು ಕಾರ್ಯಕರ್ತರು ಮುಂದಿನ ಹೋರಾಟದೊಳಗೆ ಅವ್ರ ಜೊತೆ ಸೇರ್ತೀವಿ ಅಂತ ಹೇಳಿ ನಾನು ಮತ್ತೊಮ್ಮೆ ಜಿಲ್ಲಾಧಿಕಾರಿಯಾಗ ಮನವಿ ಮಾಡ್ಕೊತೀನಿ. ತಾವು ಈ ಮಠದ ಪರಿಸ್ಥಿತಿ ತಮ್ಗೆ ಇಲ್ಲಿ ಹತ್ತಿರ ಇರೋದ್ರಿಂದ ಭಾಳ ಗೊತ್ತಿರ್ತೈತಿ. ಇಷ್ಟು ಜನ ನಾವು ಹೇಳಿ ಅಂದರೂ ಕೂಡ ನೀವು ಪ್ರಾಕ್ಟಿಕಲ್ ಆಗಿ ಅಲ್ಲಿ ಬಂದಿರ್ತೀರಿ. ಇದಕ್ಕಿಂತ ದುಸ್ಥಿತಿ ಇರ್ತೈತಿ. ಆ ಮಕ್ಕಳ ಓಡಾಟ ಅವರೆಲ್ಲ ಒಬ್ಬೊಬ್ಬರು ಕೈ ಹಿಡಿದು ಕರ್ಕೊಂಡು ಹೋಗೋ ವ್ಯವಸ್ಥೆ ಇರ್ತೈತಿ. ಅದಕ್ಕೆ ಇದನ್ನು ತಾವು ವಿಶೇಷವಾಗಿ ಪರಿಗಣಿಸಿ ತಾವು ಕೂಡ ತಮ್ಮ ಕಡೆಯಿಂದ ಸರ್ಕಾರಕ್ಕೆ ಮನವಿ ಅರ್ಪಿಸ್ರಿ.
ಇವತ್ತ ಕುಲಪತಿಗಳು ಅಂಧ ಅನಾಥರನ್ನ ಬೀದಿಗಿಳಿಸುವಂತ ಕೆಲಸವನ್ನ ಮೈಸೂರಿನ ಕುಲಪತಿಗಳು ಮಾಡಿದ್ದಾರೆ.
ಸರ್ ಸರ್ ಸರ್
ಇವತ್ತಿನ ದಿವಸ ಇಡೀ ರಾಜ್ಯದೊಳಗೆ 4 ಸಂಗೀತ ಕೇಂದ್ರಗಳನ್ನು ಘೋಷಣೆ ಮಾಡಿದ್ದಾರೆ. ಕರ್ನಾಟಕ ಗಂಗೂಬಾಯಿ ಹಾನಗಲ್ಲ ಸಂಗೀತ ವಿಶ್ವವಿದ್ಯಾಲಯ ಮೈಸೂರದವರು ಇಡೀ ರಾಜ್ಯದೊಳಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂಥ ಪರೀಕ್ಷಾ ಕೇಂದ್ರ ಗದಗ. ಈ ಸಲ 24-25 ಸಾಲಿಗೆ 135 ವಿದ್ಯಾರ್ಥಿಗಳನ್ನು ಸಂಗೀತ ಪರೀಕ್ಷೆಗೆ ಹಾಜರಾಗಿದ್ದಾರೆ. ಹೀಗಾಗಿ ಹುಬ್ಬಳ್ಳಿ ಸ್ಥಳಾಂತರಗೊಂಡಂಥ ಕೇಂದ್ರ ತಕ್ಷಣ ಕ್ರಮ ಕೈಗೊಂಡು ಗದಗಿಗೆ ಬರಬೇಕು. ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳನ್ನು ಸಂಗೀತದ ಸಲಕರಣೆಗಳನ್ನು ತೆಗೆದುಕೊಂಡು ಹುಬ್ಬಳ್ಳಿ ಹೋಗಬೇಕಾಗತ್ತೆ. ವಿದ್ಯಾರ್ಥಿಗಳೆಲ್ಲ ಹಣದ ಕೊರತೆ. ಹೀಗಾಗಿ ಜಿಲ್ಲಾಡಳಿತ ಹಾಗೂ ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರ ಜೊತೆ ಚರ್ಚೆ ಮಾಡಿ ಕುಲಪತಿಯವರಿಗೆ ಒತ್ತಡ ಹಾಕಿ ತಕ್ಷಣ 27ರಿಂದ ಪರೀಕ್ಷೆ ಪ್ರಾರಂಭ. ಸುಮಾರು 10 ದಿನಗಳ ಪರ್ಯಂತವಾಗಿ ಸುದೀರ್ಘವಾಗಿ ಕಲ್ಲಯ್ಯಜ್ಜನವರು ಎಲ್ಲರ ಜೊತೆ ಚರ್ಚೆ ಮಾಡಿದ್ದಾರೆ. ಆದರೂ ಸಹಿತ ಸರ್ಕಾರ ಹಾಗೂ ಕುಲ ಸಚಿವರು ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸಿಂಡಿಕೇಟ್ ಒಳಗೆ ಚರ್ಚೆ ಮಾಡಿ ನಿರ್ಧಾರ ಮಾಡಿವಿ, ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ಸಬೂಬು ಕೊಟ್ಟಾರೆ. ಅದಕ್ಕಾಗಿ ತಕ್ಷಣ ಎಚ್ಚೆತ್ತುಕೊಂಡು ವಿಶ್ವವಿದ್ಯಾಲಯದವರು ಈ ನಡೆಯಿಂದ ಹಿಂದೆ ಸರಿಬೇಕು. ಗದಗಿಗೆ ಸಂಗೀತ ಪರೀಕ್ಷಾ ಕೇಂದ್ರ ಕೊಡಬೇಕು. ಆದರೆ ಇಡೀ ರಾಜ್ಯದೊಳಗೆ ಇರುವಂಥ ಒಂದು ಏಕೈಕ ಸಂಗೀತ ಕ್ಷೇತ್ರ ಗದಗ, ಅದರಲ್ಲಿ ಅನುದಾನ ಸಹಿತ ಇರುವಂಥ ಸಂಗೀತ ಪಾಠಶಾಲೆ ಗದಗ 115 ವರ್ಷದ ಇತಿಹಾಸ ಹೊಂದಿದಂಥ ಸಂಗೀತ ಕ್ಷೇತ್ರಕ್ಕೆ ಅನ್ಯಾಯ ಮಾಡ್ತಾ ಇರುವುದು ಸಹಿಸೋಕೆ ಆಗಂಗಿಲ್ಲ. ಆದ್ರೆ ಇವತ್ತಿನ ದಿವಸ ಪರಮ ಪೂಜ್ಯ ಕಲ್ಲಯ್ಯಜ್ಜನವರು ಪುಣ್ಯಾಶ್ರಮದಿಂದ ಜಿಲ್ಲಾಡಳಿತ ಭವನಕ್ಕೆ ಪಾದಯಾತ್ರೆ ಮುಖಾಂತರ ಬರುವಂಥ ದುಸ್ಥಿತಿ ಬಂದದಂದ್ರೆ ಇದು ಎಂಥ ನಿರ್ಧಾರ ಅಂತ ತಿಳ್ಕೊಂಡು ನೀವು ಮಾಧ್ಯಮದವರು ಎಲ್ಲರೂ ಸಹಿತ ಒತ್ತಾಯಪೂರ್ವಕವಾಗಿ ಆ ಸಂಗೀತ ಕ್ಷೇತ್ರವನ್ನು, ಸಂಗೀತ ಪರೀಕ್ಷಾ ಕೇಂದ್ರವನ್ನು ತಕ್ಷಣ 27ರಂದು ಇಲ್ಲಿಗೆ ಬರ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ.
ಅದರಂತೆ ವಿದ್ಯಾರ್ಥಿಗಳ ಒಂದು ಒಕ್ಕೂಟದ ಮನವಿ ತಡ್ರಿ, ವಿದ್ಯಾರ್ಥಿಗಳ ಒಂದು ಒಕ್ಕೂಟದ ಮನವಿ, ನಮಗೆ ಪರೀಕ್ಷೆ ಮುಖ್ಯ ಅಲ್ಲ, ನಮಗೆ ಸಂಗೀತದ ಒಂದು ಕೇಂದ್ರ ಗದಿಗೆ ಬರಬೇಕು. ಬೇಕಾದ್ರೆ ನಾವು ಮುಂದಿನ ಸಲ ಪರೀಕ್ಷೆ ಹಾಜರಾಗ್ತೀವಿ, ಆದರೆ ಈ ಸಲ ನಾವು ಪರೀಕ್ಷೆ ಬಹಿಷ್ಕಾರ ಮಾಡುವಂಥ ತೀರ್ಮಾನವನ್ನು ವಿದ್ಯಾರ್ಥಿಗಳು ಕೈಗೊಂಡಿದ್ದಾರೆ. ಅದಕ್ಕಾಗಿ ಈ ಥರ ಆಗಬಾರ್ದು. ಅದಕ್ಕಾಗಿ ತಕ್ಷಣ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಯಲ್ಲಿ ಅವರ ಮನವಿ, ನೀವು ಹೆಚ್ಚಿನ ಮುತುವರ್ಜಿ ವಹಿಸಿ ಇದು ಶೀಘ್ರದೊಳಗೆ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಮನಿ ಕೊಡೋಣ.
ಅಜರ್ ಕಡೆ ಮಾತಾಡಿ.
ಅಜ್ಜರ್ ಮಾತಾಡಿ. ಈ ಹೋರಾಟವನ್ನು ಉದ್ದೇಶಿಸಿ ಪರಮ ಪೂಜ್ಯರು ಎರಡು ಮಾತುಗಳನ್ನ ಹೇಳ್ತಾರೆ.
ನಮ್ಮ ಗದಗಿನಲ್ಲಿ ಇದು ಸಂಗೀತ ಕಾಶಿ ಅಂತ ಕರೆಸ್ಕೊಂಡಿದ್ದು ಕುಮಾರಸ್ವಾಮಿಗಳು, ಪಂಡಿತ ಪಂಚಾಕ್ಷರಗಳು, ಪುಟ್ಟರಾಜ ಗುರುಗಳಿಂದ 100 ವರ್ಷದ ಇತಿಹಾಸ. ಇಲ್ಲಿ ಸಂಗೀತ ಎಕ್ಸಾಮ್ ನಡೆಸ್ತಕ್ಕಂಥದ್ದು ಕೂಡ ನೂರಾರು ವರ್ಷದಿಂದ ಬಂದಂಥ ಇತಿಹಾಸ. ಸುಮಾರು ಲಕ್ಷಾಂತರ ಇಲ್ಲಿ ಅಂಧರು, ಅನಾಥರು, ದೀನ ದಲಿತ, ಬಡ ಮಕ್ಕಳು, ಪರದೇಶಿ ಮಕ್ಕಳು, ಅನೇಕ ಎಲ್ಲರಿಗೂ ಕೂಡ ಜಾತಿ ಭೇದವನ್ನು ಮರೆತು ಇಲ್ಲಿ ಸಂಗೀತ ಎಕ್ಸಾಮ್ ನಡೆಸ್ತಕ್ಕಂಥ ಗದಗ ಸೆಂಟ್ರವನ್ನು ಕೂಡ ಇವತ್ತು ಮೈಸೂರು ಗಂಗೂಬಾಯಿ ವಿಶ್ವವಿದ್ಯಾಲಯ ಯೂನಿವರ್ಸಿಟಿ ಆ ಕುಲಪತಿಗಳಾದಂಥ ಅವ್ರು ಏನು ಮಾಡ್ಯಾರ ಅಂತ ಕೇಳಿದ್ರೆ, ಇವತ್ತು ಸಂಗೀತ ದ್ರೋಹಿ ಅಂದ್ರೆ ತಪ್ಪಲ್ಲ, ಸಂಗೀತ ವಿರೋಧಿ ಅಂದ್ರೆ ತಪ್ಪಲ್ಲ. ಇವತ್ತು ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜುಗಳು ಪುಣ್ಯಾಶ್ರಮದ ಒಂದು ನೇರವಾಗಿ ವಿರೋಧಿ. ಇದಕ್ಕೆಲ್ಲ ಕಾರಣ ನಡಿಬಾರ್ದು ಘಟನೆ ನಡೆದ್ರೆ ಕುಲಪತಿಗಳಿನ ಹೊಣೆ ಅಂತ ತಿಳ್ಕೊಂಡು ಈ ಮೂಲಕವಾಗಿ ತಿಳಿಸಿ, ಕರ್ನಾಟಕ ಗಣ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿ ಅವರು ಕೂಡ ಹಿಂದಿನಿಂದ ಯಾವ ರೀತಿ ಸಂಗೀತ ಬೋರ್ಡ್ ಎಕ್ಸಾಮ್ ನಡೀತಿತ್ತು ಸರ್ಕಾರದಿಂದ, ಗಂಗೂಬಾಯಿ ವಿಶ್ವವಿದ್ಯಾಲಯದಿಂದ ಈ ಸಂಗೀತ ಎಕ್ಸಾಮ್ ನಡೆಸೋದು ನಿಲ್ಲಿಸಬೇಕು, ತಕ್ಷಣ ಕುಲಪತಿಗಳನ್ನು ವಜಾ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ತಿಳಿಸಿ. ಯಾಕಂದ್ರೆ ಜ್ಞಾನವಿಲ್ಲದ ಕುಲಪತಿಗಳು ಸಂಗೀತ ವಿರೋಧಿ, ಸಂಗೀತ ಜ್ಞಾನ ಇದ್ರೆ ಈ ರೀತಿ ಅನ್ಯಾಯ ಮಾಡ್ತಿದ್ದಿಲ್ಲ ಅವರು. ಇವತ್ತು ಅಂಧ ಅನಾಥ ಮಕ್ಕಳನ್ನ ಎತ್ತವರಿಗೆ ಗೊತ್ತು ನಾವು, ಅವರು ಸಾಕಿ ಸಲಹಿದವ್ರಿಗೆ ಗೊತ್ತು ನಾವು. ಇವರೆಲ್ಲ ಇವತ್ತು ಹುಡುಗರು ನಮ್ಮ ಮುಂದೆ ಬಂದು ಅಳಲು ತೋಡ್ಕೊಂಡಾಗ ನಮಗೆ ಬಹಳಷ್ಟು ದುಃಖ ಅನಿಸ್ತತಿ, ಮಾತಾಡೋಕ್ಕೂ ಕೂಡ ಕಂಠ ಬಿಗಿತಾ ಇದೆ. ಯಾಕಂತ ಕೇಳಿದ್ರೆ ಅವ್ರನ್ನ ಇಲ್ಲಿಂದ ತಂಬೂರಿ ಹಾಕೋರು ಯಾರು, ತಬಲಾ ಬಾರ್ಸೋರು ಯಾರು, ಹಾರ್ಮೋನಿಯಂ ಬಾರ್ಸೋರು ಯಾರು, ಅವ್ರಿಗೆ ಕೈ ಹಿಡ್ಕೊಂಡು ಹೋಗೋರು ಯಾರು, ರೈಟ್ರು ಯಾರು? ಅಲ್ಲಿ ತನಕ ಇವರು 1 ರೂಪಾಯಿ ಇವ್ರಿಗೆ ಇನ್ಕಮ್ ಇಲ್ದಂಥ ಬಡ ಮಕ್ಕಳಿಗೆ ನಾವು 101 ರೂಪಾಯಿ ತೊಗೊಂಡು ಊಟ ವಸತಿ ವಿದ್ಯೆ ಉಚಿತವಾಗಿ ಕೊಡ್ತೀವಿ. ಅಂತ ಮಕ್ಕಳು ಅಲ್ಲಿಗೆ ಹೋಗಿ ಎಕ್ಸಾಮ್ ಬರೆಯೋಕ್ಕಾದ್ರೆ ಸಾಧ್ಯ ಹೆಂಗೈತಿ? ಅದಕ್ಕೆ ಇದನ್ನೇನಾದರೂ ಒಂದ್ ವೇಳೆ ಇವತ್ತಿದು ಒಂದನೇ ಹೆಜ್ಜೆ ನಾವು ಹೇಳ್ತಕ್ಕಂಥದ್ದು. ಇಲ್ಲಿವರೆಗೆ ನಾವು ಸುಮಾರು 20 ವರ್ಷ ಮೇಲಾದರೂ ಕೂಡ ನಾವು ಇಂಥ ಒಂದು ಸ್ಟ್ರೈಕ್ ಭಾಗವಹಿಸಿಲ್ಲ, ಸ್ಟ್ರೈಕ್ ಮಾಡಿಲ್ಲ. ಇವತ್ತೇನಾದರೂ ಆಶ್ರಮದಿಂದ ಇವತ್ತು DC ಆಫೀಸ್ವರೆಗೆ ನಾವು ಇವತ್ತು ಕಷ್ಟಪಟ್ಟು ಎಲ್ಲರೂ ಕರ್ಕೊಂಡು ಬಂದಾರ, ನಾವು ಬಂದೀವಿ ಅಂದಾಗ ಇದು ಒಂದನೇ ಹೆಜ್ಜೆ. ಇದಕ್ಕೇನಾದರೂ ಪ್ರತಿಫಲ ಸಿಗದ ಹೋದರೆ ಮುಂದಿನ ದಿನಮಾನದಲ್ಲಿ ಇಡೀ ನಮ್ಮ ಆಶ್ರಮದ ಕೋಟ್ಯಾಂತರ ಭಕ್ತರು ಎಲ್ಲೆಲ್ಲಿ ಏನೇನು ಆಗ್ತೈತೆ ಗೊತ್ತಿಲ್ಲ, ಆದರೆ ಇಡೀ ಭಕ್ತರನ್ನೆಲ್ಲ ಕರ್ಕೊಂಡು ಸರ್ಕಾರ ವಿರುದ್ಧವಾಗಿ ನಾವು ಸಿಡಿದೇಳುವಂಥ ಸ್ಥಿತಿ ತಂದುಕೊಳ್ಬಾರ್ದು ಸರ್ಕಾರ.
ನೇರವಾಗಿ ಉತ್ತರ ಕೊಡ್ತಾ ಇದ್ದೀನಿ. ಸನ್ಮಾನ್ಯ ನಾನು ಕುಲಪತಿಗೆ ಮಾತಾಡಿದಾಗ, ಇಲ್ಲ ಒಬ್ಬ ಮಿನಿಸ್ಟರ್ ಕಡೆಯಿಂದ ಫೋನ್ ಹಚ್ಚ್ರಿ, ನಾವು ಕೊಡ್ತೀನಿ ಅಂತೇಳಿ ಮಾತಾಡಿದಂಥ ಕುಲಪತಿ, ಮಾತು ಕೊಟ್ಟು ಮಾತು ತಪ್ಪಿದಂಥ ಯೂನಿವರ್ಸಿಟಿ ಕುಲಪತಿಗಳು ನಮ್ಮ ಗದಗಿನ ಸಂಕನೂರ್ ಸಾಹೇಬರು ಮಾತಾಡಿದ್ರು, ಏನು ನೀವು ಹೇಳಬಾರ್ದು, ನಮಗೆ ನೇರವಾಗಿ ಸಂಗೀತ ಕ್ಷೇತ್ರ ಇಲ್ಲಿ ಸೆಂಟರ್ ಕೊಡಬೇಕಂತ ಮಾತಾಡಿದರು. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಮಾತನಾಡಿದರು, ನಮ್ಮ ಗದಗ ಸೆಂಟರ್ ಕೊಡಬೇಕಂತೇಳಿ. ಸನ್ಮಾನ್ಯ ಡಿ.